ಬೆಳಗಾವಿಯ ಸುವರ್ಣಸೌಧದ ಎದುರುಗಡೆ ಇವತ್ತು ಪಂಚಮಸಾಲಿ ಸಮಾಜದ ಹೋರಾಟಗಾರರ ಮೇಲೆ ಲಾಠಿ ಪ್ರಹಾರ ಮತ್ತು ಪೂಜ್ಯ ಸ್ವಾಮೀಜಿಯವರ ಬಂಧನವನ್ನು ನಾನು ಉಗ್ರವಾಗಿ ಖಂಡಿಸ್ತಾ ಇದ್ದೇನೆ ಇವತ್ತು ಇತಿಹಾಸದಲ್ಲಿರುವಂಥ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಮಾಜ ಹಿಂದೆ ಕಿತ್ತೂರು ಸಂಸ್ಥಾನದಲ್ಲಿ ಬ್ರಿಟಿಷರು ಅವರನ್ನು ಲೆಕ್ಕಿಸದೇ ಅವರನ್ನು ಎದುರಿಸಿ ಒಂದು ಗೆದ್ದಿರುವಂಥ ಕೀರ್ತಿ ತಾಯಿ ವೀರರನ ಕಿತ್ತೂರು ಚಿನ್ನಮಿಸಲ್ತದೆ ಅಂತ ವಂಶಸ್ಥರಾಗಿರುವಂತ ಕರ್ನಾಟಕ ರಾಜ್ಯದ ಏಳು ಕೋಟಿ ಜನರಲ್ಲಿ ಎಂಬತ್ತು ಲಕ್ಷ ಜನ ಇರುವಂತಹ ಪಂಚಮಸಾಲಿ ಸಮಾಜದ ಬೇಡಿಕೆಯನ್ನ ಈಡೇರಿಸುವುದು ಸಲುವಾಗಿ ಪೂರ್ವಭಾವವಾಗಿ ತಿಳಿಸಿದರೂ ಸಹಿತ ತಾವು ಅದನ್ನ ಯಾವುದೇ ರೀತಿಯಿಂದ ಸಹಕಾರ ಮಾಡಲಾಡ್ತೀನಿ ಹೋರಾಟವನ್ನ ಧಿಕ್ಕರಿಸುವಂತ ಕೆಲಸ ಮಾಡ್ತಿರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ ನನ್ನ ಮೊಟ್ಟ ಮೊದಲಿಗೆ ಧಿಕ್ಕಾರವನ್ನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಇವತ್ತು ಅಮಾಯಕ ಹೋರಾಟಗಾರರು ಅದರಲ್ಲಿ ನಮ್ಮ ಪಂಚಮಸಾಲಿ ಸಮಾಜದ ಲೋಕಸಭಾ ಸದಸ್ಯರಿರ್ಬೋದು ರಾಜ್ಯಸಭಾ ಸದಸ್ಯರು ಮತ್ತು ಶಾಸಕರು ಮಾಜಿ ಶಾಸಕರು ವಿವಿಧ ಜಿಲ್ಲಾ ಪಂಚಾಯಿತಿ ತಾಲೂಕ್ ಪಂಚಾಯಿತಿ ಗ್ರಾಮ ಪಂಚಾಯಿತಿಯ ಚುನಾಯಿತ ಪ್ರತಿನಿಧಿಗಳು ಮಾಜಿ ಇರುವಂತವರು ಮತ್ತು ಲಕ್ಷಾಂತರ ಜನ ಹೋರಾಟಗಾರರು ಇವತ್ತು ತಮ್ಮ ಬೇಡಿಕೆಯನ್ನ ಈಡೇರಿಸಿಕೊಳ್ಳಿಕ್ಕೆ ಅವರು ಮುತ್ತಿಗೆಯನ್ನು ಹಾಕಿರುವಂತಹ ಸಂದರ್ಭದಲ್ಲಿ ಈ ಕಾಂಗ್ರೆಸಿನ ಸರ್ಕಾರ ಪೊಲೀಸರಿಂದ ದೌರ್ಜನ್ಯ ಮಾಡಿರುವಂಥದ್ದು ಖಂಡನೀಯ ಅನ್ನುವಂತ ಮಾತನ್ನು ಹೇಳ್ತೇನೆ ಇವತ್ತು ಯಾವುದನ್ನು ಲೆಕ್ಕಿಸಿದೇ ಬರುವಂಥ ದಿವಸದಲ್ಲಿ ಈ ಸಮಾಜದ ಮೇಲೆ ಮಾಡಿರುವಂಥ ಅನ್ಯಾಯವನ್ನು ಈ ಕಾಂಗ್ರೆಸ್ ಸರ್ಕಾರ ಮತ್ತು ಕಾಂಗ್ರೆಸ್ ಪಕ್ಷ ಇದನ್ನು ಅನುಭವಿಸಬೇಕಾಗ್ತದೆ ಅನ್ನೋಂಥ ಮಾತನ್ನು ನಾನು ಭಾಳ ಉಗ್ರವಾಗಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಇವತ್ತು ಭಾಳ ಶಾಂತ ಸ್ವಭಾವವಾಗಿರುವಂಥ ಈ ಕೃಷಿ ಕುಟುಂಬದಿಂದ ಬಂದಿರುವಂಥ ಈ ಪಂಚಮಶಾಲಿ ಸಮಾಜ ಅವರ ಮೇಲೆ ಲಾಠಿ ಪ್ರವಾರವನ್ನು ಮಾಡ್ತಿರಂದರೆ ನಿಮಗೆ ನಾಚಿಕೆ ಬರಬೇಕು ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳುವುದರ ಮುಖಾಂತರ ಇವತ್ತು ಈ ಸಮಾಜಕ್ಕೆ ಹಿಂದಿನ ಸರ್ಕಾರದಲ್ಲಿ ಜಾತಿ ಕಾಲದಲ್ಲಿ ಇರದೇ ಇರುವಂತದನ್ನ ತ್ರೀಬಿದಲ್ಲಿ ಮಾಡಿಸಿರುವಂತದ್ದು ಮತ್ತು ಬೇರೆ ಸಮಾಜಕ್ಕೆ ಅನ್ಯಾಯ ಆಗಲಾರ್ದನೆ ಟು ಡಿ ಮತ್ತು ಟೂ ಸಿ ಅನ್ನು ಮಾಡಿರುವಂತ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಅನ್ನುವಂಥದ್ದನ್ನ ಮತ್ತೊಮ್ಮೆ ಕಡೆ ನಾನು ಮಾಡ್ತಾ ಇದ್ದೇನೆ ಇವತ್ತು ನೇರವಾಗಿ ಇವತ್ತು ತಾವೆಲ್ಲ ಕಾಂಗ್ರೆಸ್ಸಿನ ಒಳಗೊಂಡು ಎಲ್ಲ ಶಾಸಕರಿರಬಹುದು ಸಚಿವರಿರ್ಬಹುದು ಕಾಂಗ್ರೆಸ್ಸಿನ ಜವಾಬ್ದಾರಿ ಇವತ್ತು ಪೂಜೆ ಸ್ವಾಮೀಜಿ ಅವರಿಗೆ ಮತ್ತು ಈ ವೀರ ಸೇವೆ ಲಿಂಗಾಯತ ಪಂಚಸಾಲಿಗೆ ಒಂದು ಕ್ಷಮೆಯಾಚಿಸಬೇಕು ಮತ್ತು ಈ ಬೇಡಿಕೆಯನ್ನು ಈಡೇರಿಸುವ ಕಡೆ ಗಮನ ಹರಿಸಬೇಕು ಇಲ್ಲಾಂದ್ರೆ ಇವತ್ತಾಗಿರುವಂಥ ಘಟನೆಯನ್ನು ಬರುವಂಥ ದಿವಸದಲ್ಲಿ ಇದಕ್ಕಿಂತಲೂ ಉಗ್ರವಾಗಿ ನಾವು ಹೋರಾಟ ಮಾಡ್ತೀವಿ ಅನ್ನೋಂಥ ಮಾತನ್ನು ನಾನು ಎಚ್ಚರಿಕೆ ಮುಖಾಂತರ ಹೇಳಿಕೆ ಇಚ್ಛೆ ಪಡ್ತಾ ಇದ್ದೀನಿ